ಕಲ್ಪನೆಯನ್ನು ಕೊಟ್ಟಿರುವಂಥ ಹುಕ್ಕೇರಿ ಮಠದ ಜಾತ್ರಾ ಮಹೋತ್ಸವ ಇದೊಂದು ನಮ್ಮೆಲ್ಲರಿಗೂ ಸಾಹಿತ್ಯಿಕ, ಸಾಂಸ್ಕೃತಿಕ ಭಕ್ತಿಯ ಹೊನಲನ್ನು ಚೆಲ್ಲುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ಅಂಗವಾಗಿ ಪರಮ ಪೂಜ್ಯ ರಾಜಯೋಗಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳ 79ನೇ ಹಾಗೂ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಲಿಂಗ ಮಹಾಸ್ವಾಮಿಗಳ 16ನೆಯ ಪುಣ್ಯ ದಿನಾಚರಣೆ ಕಾರ್ಯಕ್ರಮವೂ ಕೂಡ ಹೌದು. ಈ ಇರೋರರ ಮಹಾತಪಸ್ವಿಗಳು ಈ ಭಾಗದ ನೆಲವನ್ನ ಪಾವನ ಮಾಡಿದಂಥವ್ರು. ಆಧುನಿಕ ಕಾಲದಲ್ಲಿ ಭಕ್ತಿ ಎನ್ನುವ ಜ್ಯೋತಿಯನ್ನ ನಿರಂತರವಾಗಿ ಜೀವಂತಿಟ್ಟಿರುವಂಥವ್ರು, ಭಕ್ತರ ಸಮೂಹವನ್ನೇ ಸೃಷ್ಟಿ ಮಾಡಿದವರು, ಸಮಾಜದಲ್ಲಿ ಸದ್ಭಕ್ತಿಯ ಜೊತೆಗೆ ಸದ್ಭಾವವನ್ನ, ಸತ್ಸಂಸ್ಕೃತಿಯನ್ನ, ಸದ್ವಿಚಾರವನ್ನ, ಆಚಾರವನ್ನ ನಿರಂತರವಾಗಿ ಬೇರೂರುವ ಮಾಡಿದಂಥ ಪರಮ ಪೂಜ್ಯರ ಪುಣ್ಯಸ್ಮರಣೆ. ಇಂಥ ಒಂದು ಪುಣ್ಯಸ್ಮರಣೆಯ ಸಂದರ್ಭದಲ್ಲಿ ಎಲ್ಲರನ್ನೂ ಒಳಗೊಂಡಿರುವಂಥ ಒಂದು ಉತ್ಸವ ಆಗಬೇಕು. ಪುಣ್ಯಸ್ಮರಣೆಯ ಜೊತೆಗೆ ಅವರ ವಿಚಾರಗಳ ಉತ್ಸವ ಆಗಬೇಕನ್ನುವಂಥ ಕಾರಣದಿಂದ ಹಾವೇರಿ ನಮ್ಮೂರಿನ ಜಾತ್ರೆ ಉತ್ಸವ ನಡೀತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಮಠದ ಪರಂಪರೆಯನ್ನ ಬಹಳ ಶ್ರದ್ಧೆಯಿಂದ, ದಕ್ಷತೆಯಿಂದ, ದೂರದೃಷ್ಟಿಯಿಂದ ಇವತ್ತು ನಮ್ಮ ಶ್ರೀಮಠದ ಪರಮ ಪೂಜ್ಯ ಸದಾಶಿವ ಮಹಾಸ್ವಾಮಿಗಳು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅವರು ಪಟ್ಟಾಧೀಶರಾದಾಗ ಅತ್ಯಂತ ಸಣ್ಣ ವಯಸ್ಸು, ಆದರೆ ವಯಸ್ಸಿಗೆ ಮೀರಿ ಕಾಲದ ಕರೆಗೆ ಸಿದ್ಧರಾಗಿ ಅವರು ಶ್ರೇಷ್ಠ ಗುರುಗಳಲ್ಲಿ ಒಬ್ಬರು. ಅತಿ ಸಣ್ಣ ಸಮಯದಲ್ಲಿ ಬೆಳೆದು ನಿಂತಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳಷ್ಟು ಸಂತೋಷ ಮತ್ತು ಹೆಮ್ಮೆ. ಈಗ ನಾನು ಅವ್ರನ್ನ ಭೇಟಿಯಾಗಕ್ಕೆ ಹೋದಾಗ ಅವ್ರ ತಾಯಿಯವರು ಬಂದರು.
ಆ ತಾಯಿಯನ್ನ ನೋಡಿದಾಗ ನನಗೆ ಸಾಕ್ಷಾತ್ ದೇವಿಯನ್ನ ನೋಡಿದಂಗಾಯ್ತು. ಅತ್ಯಂತ ಸರಳ, ಸಾಮಾನ್ಯ ಆ ತಾಯಿ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿದ್ಲು. ನಮ್ಮ ಸಂಸ್ಕೃತಿ ಎಂಥದ್ದಿದೆ ನೋಡಿ. ಹೆತ್ತ ತಾಯಿ ಮಗ ಗುರು ಆದಾಗ ಆ ತಾಯಿ ಬಂದು ನಮಸ್ಕಾರ ಮಾಡ್ತಾಳೆ. ತನ್ನ ಮಗ ಗುರು ಆದಾಗ ಭಕ್ತಿಗೇನು ಕಮ್ಮಿ ಆಗಲಿಲ್ಲ. ಒಬ್ಬ ಗುರುವಿಗೆ ಏನು ಭಕ್ತಿ ಕೊಡ್ಬೇಕು ಆ ಭಕ್ತಿಯನ್ನು ಅಂತ ಒಂದು ಸಾಂಸ್ಕೃತಿಕ ಒಂದು ಕುಟುಂಬದ ವಾತಾವರಣದಲ್ಲಿ ಬೆಳೆದಂಥ ಶ್ರೀಗಳು ಈ ದಿವ್ಯ ಪರಂಪರೆಯ ಹುಕ್ಕೇರಿ ಮಠದ ನೇತೃತ್ವವನ್ನು ವಹಿಸಿರುವಂಥದ್ದು. ಇದು ಕೇವಲ ಮಠದ ನೇತೃತ್ವ ಅಲ್ಲ ಅಥವಾ ಹಾವೇರಿಯ ನೇತೃತ್ವ ಅಲ್ಲ, ಈ ಭಾಗ ಭವಿಷ್ಯದ ಭಕ್ತಿಯ ಒಂದು ಕ್ರಾಂತಿಯ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ ಅಂತ ನನ್ನ ಭಾವನೆ. ನಮ್ಮಲ್ಲಿ ಒಂದು ಭಾವ ಇದೆ, ಕ್ರಾಂತಿ ಅಂದ ತಕ್ಷಣನೇ ರಕ್ತ ಕ್ರಾಂತಿ, ರಕ್ತ ಕ್ರಾಂತಿ ಅಲ್ಲ, ಭಕ್ತಿಯ ಕ್ರಾಂತಿ, ಆಧ್ಯಾತ್ಮಿಕ ಕ್ರಾಂತಿ. ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ದೇಶದಲ್ಲಿ ಅತಿ ಹೆಚ್ಚು ಭಕ್ತಿ ಮೂಮೆಂಟ್, ಭಕ್ತಿಯ ಚಳವಳಿಗಳು, ಭಕ್ತಿಯ ಕ್ರಾಂತಿಗಳಾಗಿದ್ದರೆ ಅದು ಭಾರತ ದೇಶದಲ್ಲಿ. ವಿಶ್ವದಲ್ಲಿ ಯಾವುದೇ ದೇಶದಲ್ಲಿ ತೆಗೆದುಕೊಂಡ್ರು ಇಷ್ಟು ದೊಡ್ಡ ಪ್ರಮಾಣದ ಕ್ರಾಂತಿ ಆಗಿಲ್ಲ. ಪ್ರತಿ ಒಂದು 100 ವರ್ಷಕ್ಕೆ ಒಂದೊಂದು ಕ್ರಾಂತಿಗಳಾಗಿದೆ. ಅದಕ್ಕೆ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ನಾಡಿನಲ್ಲಿ ಇವತ್ತು ವಿಭಿನ್ನವಾಗಿರುವಂತಹ ಸಂಸ್ಕೃತಿ ಇದ್ರೂ ಕೂಡ ಆಧ್ಯಾತ್ಮಿಕ ಬೇರು ಮಾನವೀಯತೆಯಿಂದ ಕೂಡಿರುವಂಥದ್ದಾಗಿದೆ. ಅಂತ ಒಂದು ಭಕ್ತಿಯ ಕ್ರಾಂತಿ ಶ್ರೀಮಠ ಮತ್ತು ಶ್ರೀಗಳ ನೇತೃತ್ವದಲ್ಲಿ ನಡೀತಿದೆ ಅಂತ ನನಗೆ ಸಂಪೂರ್ಣವಾದಂತಹ ವಿಶ್ವಾಸ ಇದೆ. ಸಾನ್ನಿಧ್ಯ ವಹಿಸೋರು ನನ್ನ ಆರಾಧ್ಯ ಗುರುಗಳು, ಭಾವೈಕ್ಯ ಮಠಕ್ಕೆ ಪ್ರಸಿದ್ಧ ಆಗಿರುವಂಥ ಶಿರಹಟ್ಟಿ ಫಕ್ಕೀರೇಶ್ವರ ಮಠದ ಪರಮ ಪೂಜ್ಯ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು ಅವರು ಒಂದು ರೀತಿಯಲ್ಲಿ ಎಲ್ಲರಿಗೂ ಕೂಡ ನಡೆ ನುಡಿ ಒಂದಾಗಿರುವಂಥ ಒಂದು ಮಾದರಿ ಶ್ರೀಗಳಾಗಿದ್ದಾರೆ. ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ನಡೆಯುತ್ತಿರುವಂತಹ ಸಂದರ್ಭದಲ್ಲಿ ನನಗೆ ಮಾತನಾಡುವಂಥ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಭಾಗ್ಯ ಅಂತ ನಾನು ಕೂಡ ಭಾವಿಸ್ತೇನೆ.
ಅದೇ ರೀತಿ ಇವತ್ತು ಶ್ರೇಷ್ಠ ಬ್ರಹ್ಮಿ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಗೌರಿಮಠ ಕರ್ಜಗಿ ಅವರ ದಿವ್ಯ ಸಾನ್ನಿಧ್ಯ ಇದೆ. ಸಮ್ಮುಖದಲ್ಲಿ ಹಾವೇರಿಯ ಹೊಸಮಠ ಇನ್ನೊಬ್ಬ ನನ್ನ ಆತ್ಮೀಯ ಪರಮ ಪೂಜ್ಯರು ಪೂಜ್ಯ ಶ್ರೀ ಬಸವಶಾಂತ ಮಹಾಸ್ವಾಮಿಗಳು ಹೊಸಮಠ ಅವರ ಪಾದಗಳಲ್ಲಿ ನಮಸ್ಕರಿಸಿ, ಶ್ರೇಷ್ಠ ಬ್ರಹ್ಮಿ ಅಭಿನವ ರುದ್ರ ಚನ್ನ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಈ ಭಾಗದ ಜನಪ್ರಿಯ ನಾಯಕರು, ಸಾರ್ವಜನಿಕ ಬದುಕಿನಲ್ಲಿ ತಮ್ಮದೇ ಆದಂಥ ಹೆಜ್ಜೆ ಗುರುತುಗಳನ್ನು ಇಟ್ಕೊಂಡಿರುವಂಥ ಶಿವರಾಜ್ ಸಜ್ಜನ್ ಅವರೇ, ಹಾಗೂ ಖ್ಯಾತ ವೈದ್ಯರು ಮತ್ತು ಇವತ್ತಿನ ಉಪನ್ಯಾಸ ಮಾಡಲಿಕ್ಕೆ ಬಂದಿರುವಂಥ ವೈದ್ಯರತ್ನ ಶ್ರೀ ಹನುಮಂತ್ ಮಳಲಿಯವರೇ, ಹಾಗೂ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದಂಥ ಅಶೋಕ್ ಮಾಗನೂರವರೇ ಮತ್ತು ಸನ್ಮಾನ ಪಾತ್ರರಾಗಿರುವಂಥ ತಿಮ್ಮೇಶ್ ಕುಮಾರ್ ಸಂಪ್ಲಿ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರೇ ಮತ್ತು ನೆರೆದಿರುವಂಥ ಎಲ್ಲ ಶರಣ ಶರಣರಿಗೆ ಮತ್ತೊಮ್ಮೆ ಶರಣ ಶರಣಾರ್ಥಿ. ಈ ಪೀಠಿಗೆಯನ್ನು ನಾನು ಇಷ್ಟು ದೊಡ್ಡದಾಗಿ ಎಲ್ಲಿ ಯಾವತ್ತೂ ಕೂಡ ಎಲ್ಲೂ ಹೇಳಿಲ್ಲ. ಇವತ್ತು ಯಾಕೆ ಹೇಳಿದ್ದೀನಿ ಅಂತಂದ್ರೆ, ಇವತ್ತು ಈ ಜಾತ್ರಾ ಮಹೋತ್ಸವ ಒಂದು ನೆಪ. ಈ ಜಾತ್ರಾ ಮಹೋತ್ಸವದಲ್ಲಿ ಭಕ್ತರ ಸಮ್ಮುಖದಲ್ಲಿ ಕೂತಿರುವಂಥ ದಿವ್ಯ ಸಾನ್ನಿಧ್ಯಗಳು ಇವೆಲ್ಲವೂ ಕೂಡ ಭವಿಷ್ಯದ ಸಾನ್ನಿಧ್ಯಗಳು ಅಂತ ನಾನು ಭಾವಿಸುತ್ತೇನೆ. ಕಾಲ ಬದಲಾಗ್ತಾ ಇದೆ, ಕಾಲ ಬದಲಾಗ್ತಾ ಇದೆ. ಬದಲಾಗ್ತಿರುವಂಥ ಕಾಲದಲ್ಲಿ ಇವತ್ತು ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ ಹೊಸ ಚಿಂತನೆಯ, ಹೊಸ ವೈಚಾರಿಕತೆಯ ಗುರಿಯ ಒಂದು ಆಧ್ಯಾತ್ಮಿಕ ಸಿಂಚ ಅವಶ್ಯಕತೆ ಇದೆ. ಅದು ಈ ವೇದಿಕೆ ಮೇಲಿರುವಂಥ ದಿವ್ಯ ಸಾನ್ನಿಧ್ಯದಿಂದ ಸಾಧ್ಯ ಅಂತ ನಾನು ಅನ್ಕೊಂಡಿದ್ದೆ. ನಾನು ಪ್ರತಿಯೊಬ್ಬ ಪರಮ ಪೂಜ್ಯರಿಗೆ ನಿಕಟವಾಗಿ ನಾನು ಬಲ್ಲೆ. ಆದ್ರಿಂದ ಕೂಡಲ ಶ್ರೀಗಳು ಕೂಡ ಇಲ್ಲಿದ್ದಾರೆ. ಅವರು ಎಲ್ಲರ ಒಟ್ಟು ಈ ನಾಡಿನ ಸುಸಂಸ್ಕೃತವಾಗಿ ಕಟ್ಟುವಂತ ಬರುವಂತ ದಿನಗಳಲ್ಲಿ ಬಹಳ ಮಹತ್ವದ ಒಂದು ಪಾತ್ರ ಆಡ್ತಾರೆ ಅನ್ನುವಂಥ ವಿಶ್ವಾಸದೊಂದಿಗೆ ಈ ಪೀಠಿಕೆಯನ್ನು ನಾನು ಹಾಕಿದ್ದೇನೆ.
ಈಗ ಆ ತಾಯಿ ಹಾಡುವಾಗ ನೋಡಿದರೆ ಮುತ್ತಿನ ಹಾರದಂತಿರಬೇಕು. ಬಸವಾದಿ ಶರಣರು ಬದುಕನ್ನ ಬಹಳ ಸರಳವಾಗಿ ಬದಲಾವಣೆಯನ್ನ ಮಾಡಿದ್ದಾರೆ. ನಮಗೆಲ್ಲ ನಮ್ಮ ಬದುಕು ಬಹಳ ಕ್ಲಿಷ್ಟ ಅನಿಸ್ತದೆ, ಕಷ್ಟಕರ ಅನ್ನಿಸ್ತದೆ, ಕೆಲವೊಮ್ಮೆ ಜಿಗುಪ್ಸೆ ಆಗ್ತದೆ. ಆದರೆ ಅದು ಸತ್ಯ ಅಲ್ಲ. ಸತ್ಯ ಈ ಬದುಕು ಬಹಳ ಸರಳವಾಗಿದೆ. ಬದುಕು ಸತ್ಯ ಅಸತ್ಯದ ಮಧ್ಯೆ ಇರುವಂಥದ್ದು ನಮ್ಮ ನುಡಿ. ಸತ್ಯ ಅಸತ್ಯದ ನಡೆಯಿರುವಂಥದ್ದು ನಮ್ಮ ನುಡಿ. ಪಾಪ ಪುಣ್ಯದ ನಡೆಯಿರುವಂಥ ನಮ್ಮ ನಡೆ. ಸತ್ಯ ಅಸತ್ಯದ ನಡುವೆ ನಾವು ಯಾವ ರೀತಿ ನಮ್ಮ ನುಡಿಯನ್ನ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ. ನಡೆ, ನಮ್ಮ ನಡೆ ಹೆಂಗಿರ್ಬೇಕು? ಇಲ್ಲಿ ಮೇಲೆ ಬರೆದಿದ್ದಾರೆ, ಎರಡು ವಚನ ವಾಕ್ಯಗಳನ್ನ ಬರೆದಿದ್ದಾರೆ. ದಯವೇ ಧರ್ಮದ ಮೂಲ. ಧರ್ಮದ ಬಗ್ಗೆ ಬಹಳಷ್ಟು ಗೊಂದಲ ಮೂಡಿಸುವಂತ ಈ ಒಂದು ಕಾಲದಲ್ಲಿ ಬಹಳ ಸರಳವಾಗಿ ಅದಕ್ಕೆ ಉತ್ತರವನ್ನ ಕೊಟ್ಟಿರುವಂಥದ್ದು ದಯವೇ ಧರ್ಮದ ಮೂಲ, ದಯವಿಲ್ಲದೆ ಅದ್ಯಾವುದು ಧರ್ಮವಯ್ಯ. ಬಸವಾದಿ ಶರಣರು ನಮ್ಮ ಬದುಕನ್ನು ಹೆಂಗ್ ನಡೆಸಬೇಕು? ಕಾಯಕವೇ ಕೈಲಾಸ. ಕಾಯಕ ಇಲ್ಲದೆ ಬದುಕು ಬದುಕಲ್ಲ. ಕಾಯಕವೇ ಕೈಲಾಸ ಅಂದಾಗ ಇಂಗ್ಲಿಷ್ನಲ್ಲಿ ನಾವು ಬಹಳ ಸುಲಭವಾಗಿ ವರ್ಕ್ is worship ಅನ್ಕೊಂತೀವಿ. ವರ್ಕ್ is worship ಅಲ್ಲ, ಕಾಯಕವೇ ಕೈಲಾಸ ಅಂದ್ರೆ ವರ್ಕ್ is Heaven. ಅದಕ್ಕೆ ಹೇಳ್ತಾರೆ, ಕಾಯಕ ಮಾಡುವಾಗ ದೈವನೇ ಬಂದರೂ ಕೂಡ ವಿಚಲಿತ ಆಗಬಾರ್ದು. ಕಾಯಕ ಬಹಳ ಶ್ರೇಷ್ಠ. ಕಾಯಕಕ್ಕೆ ಅತ್ಯಂತ ಉನ್ನತ ಸ್ಥಾನ ಕೊಟ್ಟಿರುವಂತಹ ಸಂಸ್ಕೃತಿ ಬಸವಾದಿ ಶರಣರ ಸಂಸ್ಕೃತಿ. ಅದೇ ರೀತಿ ನಾವು ಬದುಕಿನಲ್ಲಿ ಯಾವ ರೀತಿ ಇಡೀ ಬದುಕನ್ನ ನೋಡಬೇಕು ಅಂತಂದ್ರೆ, ಸಕಲ ಜೀವಾತ್ಮದಲ್ಲಿ ಲೇಸು ನೋಡಯ್ಯ. ಕೇವಲ ಮನುಷ್ಯರಲ್ಲ, ಎಲ್ಲ ಜೀವಾತ್ಮಗಳಲ್ಲಿಯೂ ಕೂಡ ನಾವು ಲೇಸನ್ನ ನೋಡುವಂಥ ಇಂಥ ಒಂದು ಸಂಸ್ಕೃತವಾಗಿರುವಂತಹ ಪರಂಪರೆ ಇರುವಂತ ಹಿನ್ನೆಲೆಯಲ್ಲಿ ಇದ್ರೂ ಕೂಡ ಆಧುನಿಕ ಸಮಾಜದ ಒತ್ತಡಗಳಿಗೆ, ಆಸೆ ಆಮಿಷಗಳಿಗೆ ನಾವು ನಮ್ಮನ್ನು ನಾವೇ ರಾಜಿ ಮಾಡ್ಕೊಳ್ತೀವಿ. ಬೇರೆ ಶಬ್ದ ಬರ್ತಿತ್ತು ನನಗೆ, ಅದು ನಾನು ಹೇಳಕ್ ತಯಾರಿಲ್ಲ ಇಲ್ಲಿ.
ಆದ್ರಿಂದ ಯಾರು ಆತ್ಮ ಜೀವನದಲ್ಲಿ ಎರಡು ಬಹಳ ಮುಖ್ಯ, ಬಹಳ ಕಷ್ಟ ಜೀವನದಲ್ಲಿ ನಡೆಸೋದು. ನಾವೆಲ್ಲ ಹುಟ್ಟಿದಾಗ ನೀವೆಲ್ಲ ನಿಮ್ದೆಲ್ಲರದು ಫೋಟೋ ಇರ್ತೈತಿ ಚಿಕ್ಕ ಮಕ್ಕಳಿದ್ದಾಗ. ಚಿಕ್ಕ ಮಕ್ಕಳ ಫೋಟೋ ಎಷ್ಟು ಚೆನ್ನಾಗಿರ್ತಾವ ನೋಡಿದ್ರೆ, ಒಂದಕ್ಕೊಂದು ಚಂದ ಇರ್ತಾವ, ಬಹಳ ಮುಗ್ಧವಾಗಿರ್ತಾವ, ಮುದ್ದಾಗಿರ್ತಾವ, ಮುಗ್ಧವಾಗಿರ್ತಾವ. ವಿಚಾರದಲ್ಲಿ, ಹೃದಯದಲ್ಲಿ ಲವಲೇಶವಷ್ಟು ಕಲ್ಮಶ ಇರೋದಿಲ್ಲ. ಅದಕ್ಕೆ ಮುಗ್ಧತೆ ಮುಖದಲ್ಲಿ ಇರ್ತದೆ. ಹುಟ್ಟಿದಾಗಿರುವಂತ ಮುಗ್ಧತೆಯನ್ನ ಕೊನೆಯವರೆಗೂ ಕಾಪಾಡ್ಕೊಂಡು ಹೋಗುವಂತ ಬದುಕನ್ನು ನಡೆಸೋದು ಬಹಳ ಕಷ್ಟ. ನೀವು ಅವತ್ತಿನ ಫೋಟೋ ನೋಡ್ಕೊಳ್ರಿ, ಈಗ ನಮ್ಮ ಕನ್ನಡ ನಮ್ಮ ಮುಖ ನೋಡ್ಕೊಳ್ರಿ, ಆಕಾರ ವಿಕಾರ ಎಲ್ಲ ಆಗಿರ್ತವೆ ಅಲ್ವಾ? Face is index of mind ಅಂತ. ನಮ್ಮ ಮನಸ್ಸಿನ ಭಾವಗಳು ಮುಖದಲ್ಲಿ ಅಭಿವ್ಯಕ್ತ ಆಗ್ತಿರ್ತವೆ, ಬದಲಾವಣೆ ಆಗ್ತದೆ. ಅಂದ್ರೆ ನಾವು ಬದಲಾವಣೆ ಆಗಿದ್ದೇವೆ. ಆ ಮುಗ್ಧತೆಯನ್ನು ಕಾಪಾಡ್ಕೊಂಡು ಹೋಗೋದು ಬಹಳ ದೊಡ್ಡ ಸವಾಲು. ಎರಡನೇದು ಆತ್ಮಸಾಕ್ಷಿಯಾಗಿ ನಡ್ಕೊಳ್ಳೋದು. ನಮ್ಮ ಆತ್ಮ ಒಂದು ಹೇಳ್ತಿರ್ತದೆ, ನಾವೊಂದು ಮಾಡ್ತಿರ್ತೇವೆ. ಒತ್ತಡಕ್ಕರ ಮಾಡಲಿ, ಇನ್ನೊಂದು ಕರ ಮಾಡಲಿ, ಮನಸ್ಸಿದ್ದರ ಮಾಡಲಿ, ಬಿಟ್ಟರ ಮಾಡಲಿ. ನಾವೆಲ್ಲ ರಾಜಕಾರಣಿಗಳಂತೂ ಪ್ರತಿ ದಿವಸ ಆತ್ಮ ಸಾಕ್ಷಿಯನ್ನು ದೇವ್ರ ಜಗಲಿಗೆ ಕಟ್ಟಿ ಹೊರಗಡೆ ಹೋಗ್ತೀವಿ. ಇವು ಎರಡು ಬಹಳ ದೊಡ್ಡ ಸವಾಲು. ಇವುಗಳನ್ನು ಯಾರು ಜಯ ಮಾಡ್ತಾರೆ ಅವರು ಯೋಗಿಗಳು. ಯೋಗಿಗಳು. ನಾನು ನಿನ್ನೆಲ್ಲ ಒಂದ್ ಕಡೆ ಓದ್ತಾ ಇದ್ದೆ, ತಪಸ್ಸಂತಂದ್ರೆ ಸುಮ್ಮನೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋದಲ್ಲ. ತಪಸ್ಸಂತಂದ್ರೆ ಶಾಂತವಾಗಿ ಕೂತ್ಕೊಂಡು ನಿನ್ನ ಒಳ ಧ್ವನಿಯನ್ನ ನೀನು ಕೇಳುವುದು. ನಿನ್ನ ಒಳ ಧ್ವನಿಯನ್ನ ನೀನು ಎಷ್ಟು ಸಮಯ, ದಿವಸದಲ್ಲಿ ಎಷ್ಟು ಸಮಯ ಕೇಳ್ತಿದಿ ಅಷ್ಟು ನಿನ್ನ ಪರಿಶುದ್ಧತೆ ಹೆಚ್ಚಾಗ್ತದೆ. ನಾನು ನನ್ನಷ್ಟಕ್ಕೆ ನಾನೇ ಬಹಳ ಪ್ರಯೋಗಗಳನ್ನು ಮಾಡ್ಕೊಳ್ತಾ ಇರ್ತೇನೆ. ಈ ತಾಯಂದ್ರ ನೋಡಿ ಹೇಳ್ಬೇಕು ಅನಿಸ್ತಾ ಇದೆ, ನಿಮ್ಮನ್ನು ನೋಡಿ ಹೇಳ್ಬೇಕಂತ ಅನ್ಸಂಗಿಲ್ಲ. ಈ ನಾವು ಪೂಜೆ ಮಾಡ್ತೀವಿ, ಎಲ್ಲ ಪೂಜೆ, ಲಿಂಗ ಪೂಜೆ, ಇನ್ನೊಂದು ಪೂಜೆ ಎಲ್ಲ ಮಾಡಿದ್ಮೇಲೆ, ಎಲ್ಲ ದೇವ್ರ ಹೆಸರ ಮೇಲೆ ಜಗಲಿ ಮ್ಯಾಗಿರೋ ಎಲ್ಲ ದೇವ್ರ ಹೆಸರು ಹೇಳಿದ್ಮೇಲೆ ಒಂದು 5 ನಿಮಿಷ ಸುಮ್ಮನೆ ಕೈ ಮುಕ್ಕೊಂಡು ಆ ದೇವ್ರ ಮುಂದೆ ಏನು ಕೇಳಬೇಡ್ರಿ, ಏನು ಹೇಳ್ಬೇಡ್ರಿ, ಯಾವ ದೇವ್ರ ಹೆಸರು ತೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಮೌನವಾಗಿ ಕೂತ್ಕೊಳ್ಳಿ. ಆನಂದದ ಗಳಿಗೆ, ಆನಂದದ ಗಳಿಗೆ, ಅಮೃತ ಗಳಿಗೆ. ಅಮೃತ ಗಳಿಗೆ ಅಂದ್ರೆ ಏನು?
ಮನಸ್ಸು, ಹೃದಯ ಮತ್ತು ಬುದ್ಧಿ ಇವೆರಡೂ ಒಂದು ಕಡೆ ಸೇರಿದಾಗ ಅಮೃತಗಳಿಗೆ ಆಗ್ತದೆ. ನಮ್ಮ ಹೃದಯ ಮತ್ತು ನಮ್ಮ ಬುದ್ಧಿ ಏನಿದೆ, ಮೆದುಳು, ಅದು ಚಿಂತನೆ ಏನಿದೆ, ಅವೆರಡು ಒಂದಾದಾಗ ಅಮೃತಗಳಿಗೆ. ಪ್ರತಿ ದಿವಸ ಇಂಥ ಅಮೃತಗಳಿಗೆಯನ್ನು ನೀವು ಒಂದು ನಿಮಿಷ ಪಡ್ಕೊಂಡ್ರು ಕೂಡ ನೀವು ಧನ್ಯರಾಗ್ತೀರಿ. ಇಡೀ ದಿವಸ ನಿಮ್ಮಲ್ಲಿ ಆ ಒಂದು ಶಕ್ತಿ ಉಳಿತದೆ. ಇದು ನಮ್ಮ ಶರಣರೆಲ್ಲ ಹೇಳಿದ್ದಾರೆ. ಆದ್ದರಿಂದ ಇಂಥ ದಿವ್ಯ ಪರಂಪರೆ ಇವತ್ತಿನ ಎಲ್ಲ ಸವಾಲುಗಳಿಗೆ, ಈ ಸಮಾಜದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ. ಸಮಸ್ಯೆ ಇರೋದೇ ಪರಿಹಾರ, ಸಮಸ್ಯೆ ಜೊತೆಗೆ ಪರಿಹಾರ ಹುಟ್ಟುಕೊಂಡಿರ್ತದೆ. ಸಾವಿನ ಬದುಕಿನ ಜೊತೆಗೆ ಹೆಂಗ್ ಸಾವು ಬೆನ್ನತ್ತಿರ್ತದೆ, ಹಂಗೆ ಸಮಸ್ಯೆ ಜೊತೆಗೆ ಪರಿಹಾರ ಇರ್ತದೆ. ಅದನ್ನ ನೋಡುವಂತ ದೃಷ್ಟಿ ನಮ್ಗಿರ್ಬೇಕಷ್ಟೆ. ಇವತ್ತಿನ ಎಲ್ಲ ಸಮಸ್ಯೆಗೆ ಬಸವಾದಿ ಶರಣರು ಏನ್ ಹೇಳಿದ್ದಾರೆ ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಇದೆ. ಅದನ್ನ ನಾವು ಅರ್ಥ ಮಾಡ್ಕೊಂಡು ಮುಂದುವರೆದ್ರೆ ಈ ಸಮಾಜ ಬಹಳಷ್ಟು ಪರಿಶುದ್ಧತೆಯಿಂದ, ಪರಸ್ಪರ ಗೌರವ, ಪ್ರೀತಿ, ವಿಶ್ವಾಸದಿಂದ ಒಂದು ಸಮಾಜವನ್ನು ನಿರ್ಮಾಣ ಮಾಡಕ್ ಸಾಧ್ಯ ಇದೆ. ಸಂಸ್ಕೃತಿ ಇವತ್ತು ನಮ್ಮ ತಾಯಂದ್ರಲ್ಲಿ ಅತಿ ಹೆಚ್ಚಿದೆ. ನಾವು ಇತ್ತೀಚಿನ ದಿನಗಳಲ್ಲಿ ಈ ನಾಗರಿಕತೆ ಮತ್ತು ಸಂಸ್ಕೃತಿ ವ್ಯತ್ಯಾಸ ನಮ್ಗೆ ಗೊತ್ತಿಲ್ಲ. ಪಾಶ್ಚಿಮಾತ್ಯ ದೇಶದ ಒಬ್ಬ ತತ್ವಜ್ಞಾನಿ ಹೇಳಿದ, ಸಂಸ್ಕೃತಿ ಅಂದ್ರೇನು, ನಾಗರಿಕತೆ ಅಂದ್ರೇನು, civilization and culture. What we have is civilization, what we are is the culture. ಅಂದ್ರೆ ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ಮೊನ್ನೆ ನಮ್ಮ ಕಡೆ ಸೈಕಲ್ ಇತ್ತು, ಮೋಟರ್ ಸೈಕಲ್ ಬಂತು, ಕಾರ್ ಬಂತು, ಜೀಪ್ ಬಂತು, ವಿಮಾನ ಬಂದಿದೆ, ಹೆಲಿಕಾಪ್ಟರ್ ಬಂದಿದೆ. ಮನೆಯಲ್ಲಿ ಒಳ್ಳಿತ್ತು, ಬಿಸಿಕಲ್ಲಿತ್ತು, ಈಗ ಮಿಕ್ಸಿ ಬಂದಿದೆ. ಮೊದಲೆಲ್ಲ ಬಿಸಿಕಲ್ಲು ನಮ್ಮ ಅವುಗಳು ಬಿಸಿಕಲ್ನಾಗ ಬಿಸಿಕಲ್ ಹಾಡಿ ತವ್ರ ನಿಮ್ಮ ಮನೆ ನೆನ್ಸ್ಕೊಂತಿದ್ರು. ಈಗ ಮೊಬೈಲ್ ಫೋನ್ ಬಂದ್ಮೇಲೆ ತವ್ರ ಮನೇನು ಸಮೀಪ ಆಗೈತಿ, ಬಿಸಿಕಲ್ಲು ಇಲ್ಲ, ಅವ್ರು ಎಟ್ಟಾರ್ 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 ಅಂತ ಹೇಳಿ ಮಿಕ್ಸಿ ಒಂದ ಶಬ್ದ ಇರೋದು.
ನಮ್ಮ ಹತ್ರ ಏನಿದೆಯೋ ಅದು ನಾಗರಿಕತೆ. ನಾಗರಿಕತೆ ಬೆಳೆದಿದೆ, ಹಾವೇರಿ ಬೆಳೆದಿದೆ, ಹುಬ್ಬಳ್ಳಿ ಬೆಳೆದಿದೆ, ಬೆಂಗಳೂರು ಬೆಳೆದಿದೆ, ದಿಲ್ಲಿ ಬೆಳೆದಿದೆ, ಜಗತ್ತು ಬೆಳೆದಿದೆ. ಅದು ನಾಗರಿಕತೆ, ಅದು ಸಂಸ್ಕೃತಿ ಅಲ್ಲ. ನಾವೇನಾಗಿದ್ದೇವೆ ಈ ನಾಗರಿಕತೆಯ ಬೆಳವಣಿಗೆಯಲ್ಲಿ, ನಾವೇನಾಗಿದ್ದೇವೆ ಅದು ಸಂಸ್ಕೃತಿ. ಎಷ್ಟೇ ನಾಗರಿಕತೆ ಬೆಳೆದ್ರೂ ಕೂಡ ನಮ್ಮತನವನ್ನ, ನಮ್ಮ ಆಚಾರ ವಿಚಾರಗಳನ್ನ, ನಮ್ಮ ಭಕ್ತಿ ಭಾವಗಳನ್ನ ಬದಲಾವಣೆ ಮಾಡದಿದ್ರೆ ನಮ್ಮ ಸಂಸ್ಕೃತಿ ದಿವ್ಯ ಜ್ಯೋತಿಯಾಗಿ ಸದಾಕಾಲ ಬೆಳೀತದೆ. ಅಂತ ದಿವ್ಯ ಜ್ಯೋತಿ ಸದಾಕಾಲ ಬೆಳೀಲಿ ಅಂತೇಳಿ ಬಸವಾದಿ ಶರಣರು ಕ್ರಾಂತಿ ಆದಾಗ ಎಲ್ಲ 8 ದಿಕ್ಕಿನಲ್ಲಿ ವಚನ ಸಾಹಿತ್ಯವನ್ನ ತೆಗೆದುಕೊಂಡು ಹೋಗಿ ಆ ವಚನ ಸಾಹಿತ್ಯದ ದಿವ್ಯ ಶಕ್ತಿಯಿಂದ ಬಸವಾದಿ ಶರಣರು ಅದನ್ನ ಮುಂದುವರ್ಸ್ಕೊಂಡು ಬಂದು ಮಠ ಮಾನ್ಯಗಳನ್ನ ಮಾಡಿ ಈ ನೆಲದಲ್ಲಿ ಗಟ್ಟಿಯಾಗಿ ಮತ್ತೆ ಆಧ್ಯಾತ್ಮಿಕದ ಚಿಂತನೆಯನ್ನ, ಬಸವಾದಿ ಶರಣರ ಚಿಂತನೆಯನ್ನ ಬೇರೂರಿ ಏನು ಹಾಕಿದ್ದಾರೆ, ಅವೇ ಶ್ರೀಮಠಗಳಾಗಿ ಇವತ್ತು ಬೆಳೆದಿದ್ದಾವೆ, ನಮ್ಮ ನಡುವಿದ್ದಾವೆ. ಇದು ನಮ್ಮ ಪುಣ್ಯ ಭಾಗ್ಯ. ಈ ತರದ ಸಂಸ್ಕೃತಿ ಬೇರೆ ಯಾವ ರಾಜ್ಯದಲ್ಲಿ ಭಾರತ ದೇಶದಲ್ಲಿ ಇಲ್ಲ. ಕೆಲವು ಪರಂಪರೆಗಳಿದ್ದಾವೆ, ನಾನು ಒಪ್ಕೊಳ್ತೇನೆ. ಆದ್ರೆ ಈ ತರ ಸಂಪೂರ್ಣ ಮಾನವೀಯತೆಯನ್ನ ನೋಡುವಂತ ಒಂದು ಪರಂಪರೆ ಬಹುತೇಕ ಯಾವ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇಲ್ಲ, ವಿದೇಶದಲ್ಲಿ ಅಂತ ಇರೋ ಪ್ರಶ್ನೆನೇ. ಕೊನೆಯದಾಗಿ ಇಷ್ಟೇ ಹೇಳ ಬಯಸ್ತೇನೆ, ನಮ್ಮಲ್ಲಿ ಬಹಳ ವಿಚಾರಗಳಲ್ಲಿ ಜಿಜ್ಞಾಸ ಇದೆ. ಆ ಜಿಜ್ಞಾಸವನ್ನ ದೂರ ಮಾಡ್ಕೋಬೇಕು. ಬಹಳಷ್ಟು ಜನ ಹೇಳ್ತಾರೆ ಬಸವಣ್ಣ ಇಂದಿಗೂ ಬಿಡು ಬಹಳ ಪ್ರಸ್ತುತ. ಬಸವಣ್ಣ ಇಂದು ಪ್ರಸ್ತುತ ಹೌದು. ಯಾಕೆ ಬಸವಣ್ಣ ಪ್ರಸ್ತುತ ಅಂದ್ರೆ ನಾವು ಸಂತೋಷ ಪಡ್ಬೇಕು, ವಿಚಾರ ಮಾಡ್ಬೇಕು. ಬಸವಣ್ಣ ಪ್ರಸ್ತುತ ಅಂತಂದ್ರೆ ಯಾವುದಕ್ಕಾಗಿ ಬಸವಣ್ಣ ಸಮಾನತೆಯನ್ನ, ಕ್ರಾಂತಿಯನ್ನ ಮಾಡಿದ, ಯಾವುದಕ್ಕಾಗಿ ದೇವರು ಮತ್ತು ಭಕ್ತರ ನಡುವೆ ಮಧ್ಯಸ್ಥಿಕೆಯನ್ನು ದೂರ ಮಾಡಿದ, ಯಾವುದಕ್ಕಾಗಿ ಈ ನಮ್ಮ ಮೂಢನಂಬಿಕೆಗಳನ್ನ ತೋರ್ದ, ಅವೆಲ್ಲವೂ ಇನ್ನೂ ಇದೆ ಎಂದಂಗ ಆತಲ್ಲ. ಆದ್ರಿಂದ ಬಸವಾದಿ ಶರಣರ ವಿಚಾರವನ್ನ ಕನಿಷ್ಠವಾಗಿ ಆದ್ರೂ ಕೂಡ ನಾವು ಪರಿಪಾಲನೆ ಮಾಡೋ ಮುಖಾಂತರ ಬಸವಾದಿ ಶರಣರ ವಿಚಾರಕ್ಕೆ ನಾವು ಗೌರವ ಸಮರ್ಪಣೆಯನ್ನ ಮಾಡಬೇಕು. ಅದೇ ಇವತ್ತು ನಮ್ಮ ಇಬ್ರು ಪರಮ ಪೂಜ್ಯರ ಗೌರವ ಸಮರ್ಪಣೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದೇ ರೀತಿ ಇವತ್ತು ನಮ್ಮಲ್ಲಿ ಬಹಳಷ್ಟು ವ್ಯವಹಾರಿಕವಾಗಿ ಕೂಡ ಗೊಂದಲಗಳಿದೆ. ಹಸಿವು, ಹಸಿವು ಅಂತಂದ್ರೆ ದೇವರು ಕೊಟ್ಟ ವರವೇ ಶಾಪವೇ. ನಾವೆಲ್ಲ ಏನ್ ತಿಳ್ಕೊಂತೀವಿ, ಹಸಿವು ಅಂದ್ರೆ ಬಡತನ.
ಬಹಳ ಕಷ್ಟ. ಹಸಿವು ಇಲ್ದಿದ್ರೆ ಏನಾಗ್ತಿತ್ತು ಯೋಚನೆ ಮಾಡಿ. ಹಸಿವು ಇಲ್ಲಪ್ಪ ನಮಗೂ ನಿಮ್ಗೆ ಯಾರಿಗೂ. ಯಾರು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ವಿಚಾರ ಮಾಡೋ ಅವಶ್ಯಕತೆ ಇಲ್ಲ, ಬೆಳೆಯುವ ಅವಶ್ಯಕತೆ ಇಲ್ಲ, ಕ್ರಿಯಾಶೀಲತೆ ಇಲ್ಲ. ಮಾನವ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಿರ್ಲಿಲ್ಲ. ಸೈನ್ಸ್ ಆಗಲಿ ಸ್ಪಿರಿಚುವಲ್ ಆಗಲಿ ಬೆಳೀತಿರ್ಲಿಲ್ಲ. ಇವತ್ತು ಇಷ್ಟು ದೊಡ್ಡ ವಿಕಾಸ ಆಗಿದ್ರೆ ಅದಕ್ಕೆ ಮೂಲ ಕಾರಣ ಹಸಿವು. ಹಸಿವು ದೇವರು ಕೊಟ್ಟ ವರ, ಶಾಪ ಅಲ್ಲ. ಅದೇ ರೀತಿ ಅರಿವು. ಅರಿವು ನಮ್ಗಿಲ್ದಿದ್ರೆ ನಮ್ಗ ಪ್ರಾಣಿಗಳಿಗೆ ವ್ಯತ್ಯಾಸ ಏನು? ಸರಿ ತಪ್ಪು ಪಾಪ ಪುಣ್ಯದ ಪ್ರಜ್ಞೆ ಇಲ್ದಿರುವಂತ ಬದುಕು ಯಾವ ಬದುಕು? ಅರಿವು ದೇವರು ಕೊಟ್ಟ ವರ. ಮೂರನೇದು ಮರಿವು. ಹಸಿವು, ಅರಿವು, ಮರಿವು. ಮರುವ ಇಲ್ಲಪ್ಪ, ಹಂಗೆ ನೆನ್ಪಿಟ್ಟದು ಎಲ್ಲ ನೆನಪಾಗೋದು, ನಿದ್ದಿನ ಬರೋದಿಲ್ಲ. ಮತ್ತೆ ಯಾವಾಗಲೂ ಕೂಡ ನಕಾರಾತ್ಮಕ ನೆಗೆಟಿವ್ ಇರೋದು ನಮ್ಮ ತಲೆಯಾಗಿರ್ತೈತೆ. ನಾವು ಹಿಂಗಂದ ತಡ್ಲೆ ಮಾಡೋಣ ಅವನಿಗೆ, ಅವ್ನು ಹಿಂಗೆ ಅಸಹ್ಯ ಮಾಡ್ಯಾನ ನಾಳೆ ಅವ್ನಿಗೆ ನಾನು ಬಿಡೋದು ಬೇಡ, ಇಂಥ ವಿಚಾರಗಳೇ ತಲೆ. ಮರುವು ದೇವರು ಕೊಟ್ಟವರ. ಕೊನೆಯದಾಗಿ ಹಸಿವು, ಅರಿವು, ಮರುವು, ಸಾವು. ಸಾವೇ ಇಲ್ಲಪ್ಪ. ನಮ್ಮ ಅಜ್ಜ, ಅವ್ರ ಅಜ್ಜ, ಅವ್ರ ಅಜ್ಜ, ಮುತ್ತಜ್ಜ, ಅವ್ರ ಮುತ್ತಜ್ಜ, ಅವ್ರ ಮುತ್ತ ಎಲ್ಲರೂ ಹಂಗೆ ಒಟ್ಟಿಗೆ ಅದೇವೆ ಅಂತ ಹೇಳಿ ನಿಲ್ಲಕ್ ಜಾಗ ಆಗ್ತಿದ್ರು. ಒಬ್ರು ಹೆಗಲ ಮೇಲೆ ಒಬ್ರು ನಿಲ್ಬೇಕಾಗಿ. ಸಾವು ದೇವರು ಕೊಟ್ಟವರ. ಹುಟ್ಟಿಗೆ ಯಾವ ರೀತಿ ಒಂದು ಉದ್ದೇಶ ಇರ್ತದೋ ಸಾವಿಗೂ ಕೂಡ ಅದೇ ಉದ್ದೇಶ ಇರ್ತದೆ. ಆದ್ರಿಂದ ಹಸಿವು, ಮರಿವು, ಹಸಿವು, ಅರಿವು, ಮರಿವು, ಸಾವು ದೇವರು ಕೊಟ್ಟವರ. ಅದಕ್ಕೆ ದುಃಖ ಪಡಬೇಕಾಗಿಲ್ಲ. ಸಾವು ಬಂದಾಗ ದುಃಖ ಪಡಬೇಕಾಗಿಲ್ಲ, ಏನೋ ಮರ್ತು ಹೋದಾಗ ದುಃಖ ಪಡಬೇಕಾಗಿಲ್ಲ. ಅರಿವು ಯಾವಾಗಲೂ ಇರಬೇಕು. ಹಸಿವು ಇದ್ದಾಗ ಕ್ರಿಯಾಶೀಲತ್ವಕ್ಕೆ ಅದನ್ನು ಬದಲಾವಣೆಯನ್ನು ಮಾಡಬೇಕು. ಪರವಾಗಿ ಪರಿವರ್ತನೆಯನ್ನು ಮಾಡಿ ಬದುಕನ್ನು ಹಸನು ಮಾಡುವಂಥ ಕೆಲಸ ಆಗಬೇಕು. ವ್ಯಾವಹಾರಿಕವಾಗಿ ಜಿಜ್ಞಾಸ ಇರಬಾರ್ದು, ಆಧ್ಯಾತ್ಮಿಕವಾಗಿ ಆಳವಾದಂಥ ಅಭ್ಯಾಸ ಇರಬೇಕು, ಆತ್ಮಸಾಕ್ಷಿ ಅನುಗುಣವಾಗಿ ಬದುಕಿರಬೇಕು, ಮುತ್ತಿನ ಹಾರದಂತೆ ನುಡಿ ಇರಬೇಕು, ದಯೆಯ ಇರುವಂಥ ಧರ್ಮ ಇರಬೇಕು, ಕಾಯಕದ ಬದುಕಿರಬೇಕು, ಸಕಲ ಜೀವಾತ್ಮನ ಲೇಸ ಇರಬೇಕು. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಆತ್ಮೀಯ ಶರಣ ಬಂಧುಗಳೇ, ಇವತ್ತು ನಮ್ಮ